ಜಾನ್ವಿ, ಅದು ಏನದ? ಗಿಡ. ಏನದ ಅದು? ಹೂವಿನ ಗಿಡ, ಹೌದಾ? ಸರಿ, ಗಿಡದ ಪರಿಚಯ ಹೇಳ್ಕೊಡು ಎಲ್ರಿಗೆ.
ಹೂವ. ಎಲೆ. ಕಾಂಡ. ಬೇರು. ಬೇರು.
Very good. ಸರಿ, ಈಗ ಯಾವ್ಯಾವ ಸ್ಥಾನದಲ್ಲಿ ಏನೇನಿದೆ ಆ ಒಂದು ಏನದು ಹೇಳ್ಬೇಕು ಅವ್ರಿಗೆ.
ಹೂವ.
ಹ್ಞೂ.
ಎಲೆ.
ನೀವು ನೋಡ್ರಿ ಅಷ್ಟೇ, ಅಬ್ಸರ್ವ್ ಮಾಡಿರಿ, ನೀವು ಗಮನ ಕೊಡ್ರಿ. ಹಾಂ, ಕರೆಕ್ಟ್ ಅದ ಏನದ ಅಂತ. ಹ್ಞೂ.
ಬೇರು. ಬೇರು. ಕಾಂಡ. ಕಾಂಡ.
ಹ್ಞೂ, ಕರೆಕ್ಟಾ? ಕರೆಕ್ಟ್ ಇಟ್ಲಾ? ಕರೆಕ್ಟಾ? ಒಂದು ನಿಮಿಷ. ಇದೇನಿದು? ಬೇರು. ಕರೆಕ್ಟ್ ಇಟ್ಟಾಳ? ಕಾಂಡದಲ್ಲಿ ಇದು ಕರೆಕ್ಟ್ ಇಟ್ಟಾಳ? ಎಲೆ ಮೇಲೆ ಇದು, ಹೂವಿನ ಮೇಲೆ ಇದು. ವೆರಿ ಗುಡ್ ಜಾನ್ವಿ, ಚಪ್ಪಾಳೆ ಹಾಕ್ರಿ ಜಾನ್ವಿಗೆ.